ನಮಸ್ಕಾರ. ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ಜಾಂಡೀಸು ಅಂತಾರೆ, ಕಾಮಾಲೆ ರೋಗ ಅಂತಾರೆ, ಅರಿಶಿನ ಕಾಮಾಲೆ ಅಂತಾರೆ. ಇದಕ್ಕೆಲ್ಲನೂ ನಾವು ಸೇವಿಸುವ ಆಹಾರ ಪದ್ಧತಿ ಮತ್ತು ಕೆಲವೊಂದು ಅಂಗಗಳಲ್ಲಿ ಕೆಲವೊಂದು ವಸ್ತುಗಳು ಹೋಗೋದ್ರಿಂದ ಈ ಜಾಂಡೀಸು ಅಟ್ಯಾಕ್ ಆಗುತ್ತೆ. ಮತ್ತು ಮೇಯ್ನ್ ಏನಪ್ಪ ಅಂದರೆ, ನಮ್ಮ ಒಂದು ಲಿವರು ಚೆನ್ನಾಗಿಟ್ಟುಕೊಳ್ಬೇಕು ನಾವು. ಯಾವಾಗ ಲಿವರ್ನ ಕೆಡಿಸ್ಬಿಡ್ತೀವೋ ಆಗ ಇದು ಬಹಳ ಪ್ರಾಬಲ್ಯವನ್ನು ತೋರಿಸುತ್ತೆ. ಸ್ನೇಹಿತರೆ, ನಮ್ಮ ಅಡುಗೆ ಮನೆ ಅಂದರೆ ನಮ್ಮ ಡ್ರಗ್ ಹೌಸ್ ಅಂದರೆ ನಮ್ಮ ಅಡುಗೆ ಮನೆಯಲ್ಲಿ ಸಿಕ್ಕುವಂಥ ದೊರೆಯುವಂತಹ ವಸ್ತುಗಳು ಈರುಳ್ಳಿ, ಅರಿಶಿನ. ಈರುಳ್ಳಿ ರಸವನ್ನು ತೆಗೆದು ಅದಕ್ಕೆ ಸಮ ಪ್ರಮಾಣ ಅರಿಶಿನ ಹಾಕಿ ಅದು ಮೂಗಿನ ಒಳಗಡೆ ಹಾಕ್ಕೊತ ಬಂದರೆ ಪ್ರತಿನಿತ್ಯ 2 ವಾರಗಳ ಪ್ರಕಾರ ಆ ಒಂದು ಜಾಂಡೀಸ್ ಮಾಯವಾಗುತ್ತೆ. ಮತ್ತು ಅದಕ್ಕೆ ಅಡಿಷ್ನಲ್ ಅಂದರೆ ಬೇಗ ಹೀಲಾಗಕ್ಕೆ ತ್ರಿಫಲ ಚೂರ್ಣ, ಬೆಲ್ಲ 6 ಗ್ರಾಮ್ 6 ಸಮ ಪ್ರಮಾಣ ಕಲಿಸ್ಬಿಟ್ಟು ಅದನ್ನು ಬೆಳಗ್ಗೆ ಮಧ್ಯಾಹ್ನ ಬೆಳಗ್ಗೆ ಸಾಯಂಕಾಲ ಎರಡೊತ್ತು ಸೇವನೆ ಮಾಡ್ತಾ ಬಂದರೆ ಈ ಜಾಂಡೀಸ್ ಎಷ್ಟೇ ಇರಲಿ ನಮಗೆ ಕಡಿಮೆಯಾಗಿ ಮತ್ತು ಹೀಲಾಗುತ್ತೆ. ಇಂತಹ ಒಂದು ರೆಮಿಡಿಯನ್ನು ನಮ್ಮ ಮನೆಯಲ್ಲೇ ದೊರೆಯುತ್ತದೆ. ಆದರೆ ನಾವು ಅದನ್ನು ಬಿಟ್ಟು ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಆಸ್ಪತ್ರೆ ಪಾಲಾಗಿ ನಾವು ಅನೇಕ ನಮ್ಮ ಹಣವಲ್ಲ, ಹಣ ಮತ್ತು ನಮ್ಮ ದೇಹದ ಶಕ್ತಿ ಸಹ ನಾವು ಕಳ್ಕೊತಾ ಇದ್ದೀವಿ. ಸ್ನೇಹಿತರೆ, ಇದೆಲ್ಲ ಬಿಟ್ಟು ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳಿಂದ ಅನೇಕ ಕಾಯಿಲೆಗಳು ನಾವು ವಾಸಿ ಮಾಡ್ಕೋಬೋದು. ಮತ್ತೊಂದು ಸತಿ ಹೇಳ್ತೀನಿ, ಅರಿಶಿನ, ಈರುಳ್ಳಿ ರಸ, ಬೆಲ್ಲ 3 ಮಿಶ್ರಣ ಮಾಡಿ ಮೂಗಲ್ಲಿ ಬಿಟ್ಕೊಳ್ಳಿ. ಬೆಳಗ್ಗೆ ಸಾಯಂಕಾಲ ಮೂಗಲ್ಲಿ ಬಿಟ್ಕೊಳ್ಳೋದು. ಮತ್ತು ಅದಕ್ಕೆ ಸಪೋರ್ಟಾಗಿ ತ್ರಿಫಲ ಪ್ಲಸ್ ಬೆಲ್ಲ ಅಥವಾ ಕಲ್ಲು ಸಕ್ಕರೆ ಹಾಕಿ ಅದನ್ನು ಸೇವನೆ ಮಾಡ್ತಾ ಬಂದರೆ ಅದಕ್ಕೆ ಸಪೋರ್ಟಿಂಗ್ ಬೇಗ ಅದು ಹೀಲಾಗುತ್ತೆ ಈ ಜಾಂಡೀಸ್ ಎಂಬುದು. ಅದು ಬಿಟ್ಟು ಬೇರೆ ಬೇರೆ ಅದು ಇದು ಟ್ಯಾಬ್ಲೆಟ್ ಇನ್ನೊಂದು ಮತ್ತೊಂದು ಹಾಕ್ಕೊಬೇಡ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.